ಪ್ರೈಸ್ ಬಂದು ಸರ್ ಒಂದೇ ಪ್ರೈಸು, ನೋ ನೆಗೋಷಿಯೇಷನು, 2,30,000 ರೂಪಾಯಿ ಫೈನಲ್ ಕೊಡ್ತಾರೆ.
ಓಕೆ, 2,30,000, 2,30,000.
1 ಫೈನಲ್ ಪ್ರೈಸ್.
1 ಲಕ್ಷ ಡೌನ್ ಪೇಮೆಂಟ್ ಅಲ್ಲಿ ತಾರು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಹೋಂಡಾ ಸಿಟಿ K09,
ಸರ್ ಇದು 6.5 lakh ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ಪ್ರೈಸಿಂಗ್ 1 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದೆಲ್ಲ ಲೋನ್ ಮಾಡಿಸ್ತಾರೆ.
ಮಾಡಿಸ್ಕೊಡ್ತೀನಿ ಸರ್.
1 ಲಕ್ಷ ಡೌನ್ ಪೇಮೆಂಟ್ ಸಾಕು.
ಹೌದು.
ಓಕೆ, ನೆಕ್ಸ್ಟ್ ಕಿಯಾ ಸೆಲ್ಟೋಸ್ ಇದು.
ಕಿಯಾ ಸೆಲ್ಟೋಸ್ ಬಂದು ನಿಮಗೆ 5,20,000 ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತೆ.
ಸರ್, ಇದು ಪೆಟ್ರೋಲ್.
4 ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, fully showroom maintain, showroom history ಸಿಗುತ್ತೆ ಸರ್.
ಓಕೆ, ಲೋನ್ ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಲೋನ್ ಇದಕ್ಕೆ ನಿಮಗೆ 4 ಲ್ಯಾಕ್ಸ್ ತನಕ ಲೋನ್ ಸಿಗುತ್ತೆ.
ಮಾಡಲ್ ಇದು? ಓಕೆ,
2012 ZDI.
ZDI with alloy wheels ಬರುತ್ತೆ.
ಹೌದು.
ಮಾರುತಿ ಸುಜುಕಿ ಆಲ್ಟೋ ಇರುತ್ತೆ.
ಎರಡು ಡ್ಯುಯಲ್ ಏರ್.
ಒನ್ ಬೈ ಒನ್ ಡೀಟೇಲ್ ತಿಳಿಸ್ಕೊಡ್ತೀನಿ. ಈ ಆಲ್ಟೋ ಬಗ್ಗೆ ಡೀಟೇಲ್ ಹೇಳಿದ್ದು ಏನು ಹೇಳ್ತಾ ಇದ್ರೆ?
ಸರ್ ಇದು 2011 ಸಿಂಗಲ್ ಓನರ್. ಪ್ರೈಸ್ 7.5 ಹೇಳ್ತಿದ್ರೆ ನೆಗೋಷಿಯಬಲ್ ಆಗುತ್ತೆ.
ಓಕೆ, 7,50,000 ನೆಗೋಷಿಯಬಲ್. ಲೋನ್ ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಲೋನ್ ನಿಮ್ಗೊಂದು 5-5.25 ಲಕ್ಷ ತನಕ ಲೋನ್ ಸಿಗುತ್ತೆ ಸರ್.
ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಲೋನು ನಿಮಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮ್ಮೊಂದು 7 ಲಕ್ಷ ತನಕ ಲೋನ್ ಸಿಗುತ್ತೆ.
ಓಕೆ, ಪ್ರೈಸ್ ಎಷ್ಟಂದ್ರೆ ಇದು?
ಸರ್ ಇದು 11.5.
ಓಕೆ, 11,50,000 ಈ ಗಾಡಿಗೆ ಪ್ರೈಸ್ ಇರುತ್ತೆ ನೋಡಿ.
ನಮಸ್ತೆ, ನನ್ನ ಹೆಸರು ರಕ್ಷಿತ್ ಅಂತ. Bairava Cars, Mysuru, Andolana Circle, Dattagalli Road. ನಮ್ಮಲ್ಲಿ all over Karnataka loan facilities ಇರುತ್ತೆ. 100% ಜೆನ್ಯೂನ್ ವೆಹಿಕಲ್ಸ್ ಇದೆ. More information, call Bairava Cars. Thank you.
Bhairava ಕಾರ್ಸಲ್ಲಿ ನೀವು ನೋಡ್ತಾ ಇರೋದು ಫಸ್ಟ್ ವೆಹಿಕಲ್ ಬಂದು ವೋಲ್ಸ್ ವ್ಯಾಗನ್ ಪೋಲೋ, ಅದು ಕೂಡ KA 02 Bangalore state vehicle ಇದು. ಇದ್ರ ಬಗ್ಗೆ ಡೀಟೇಲ್ ನಾವು ತಿಳಿಸ್ಕೊಡ್ತೀವಿ ನಿಮ್ಗೆ. ಇದ್ರ ವಿತ್ ಅಲಾಯ್ ವೀಲ್ಸ್ ಬರುತ್ತೆ, ಬ್ಯಾಕ್ ವೈಪರ್ ವಿತ್ ಡಿಫಾಗರ್ ಪ್ರತಿಯೊಂದು ಕೂಡ ಇರುತ್ತೆ. ಪೆಟ್ರೋಲ್ ಡೀಸೆಲ್ ಇದು?
ಸರ್ ಇದು ಪೆಟ್ರೋಲ್,
ಪೆಟ್ರೋಲ್ ವೇರಿಯಂಟ್ ಇದು. ಮಾಡಲು?
2017 second owner,
okay, 2017, ಎರಡು ಮಾಲೀಕರಾಗಿರ್ತಾರೆ. Dual air bag, ABS, all four power window, power steering, AC system ಎಲ್ಲಾನು ಕೂಡ ಕಾಮನ್ ಆಗಿರುತ್ತೆ. ಹೈಲೈನ್ ಅಲ್ಲ ಇದು?
Highline sir, top end.
with Automatic AC ಕೂಡ ಬರುತ್ತೆ. ಎಷ್ಟು ಓಡಿದೆ ಇದು?
84,000 ಕಿಲೋಮೀಟರ್ ಓಡಿದೆ, ಸೆಕೆಂಡ್ ಓನರ್, 84.
24,000, 84.
ಹೌದು
ಓಕೆ, 84,000 ಕಿಲೋಮೀಟರ್ ಓಡಿರುತ್ತೆ. ರೋಡ್ ಸೈಡಲ್ಲಿ ಇರೋದ್ರಿಂದ ವಾಯ್ಸ್ ನಮಗೆ ಕ್ಲಿಯರ್ ಆಗಿ ಕೇಳಿಸ್ತಿಲ್ಲ, ಸೊ ದಯವಿಟ್ಟು ಕ್ಷಮೆ ಇರಲಿ. ಮೈಲೇಜ್ ಎಲ್ಲ 16+ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಇದು 6.5 ಲಕ್ಷ ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ಪ್ರೈಸಿಂಗ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 6,50,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕಾಗುತ್ತೆ?
ಡೌನ್ ಪೇಮೆಂಟ್ ಇದಕ್ಕೆ ನಿಮ್ಗೊಂದು 30,000-40,000 ರೂಪಾಯಿ ಡೌನ್ ಪೇಮೆಂಟ್ ಕಟ್ಟಬೇಕಾಗತ್ತೆ.
ಓಕೆ, 30,000 to 40,000 down payment ಅಲ್ಲಿ ನೀವು ಪೋಲೋ ಕೂಡ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ನೀವು ನೋಡ್ತಾ ಇರೋದು ಥಾರ್ K05, ಅಂದ್ರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. 4x4 ಇದು?
ಹೌದು sir, 4x4 all top.
Okay, ಆ ಟಾಪ್ ಇದು. ಪೆಟ್ರೋಲ್ ಡೀಸೆಲ್ ಇದು?
ಸರ್ ಇದು ಡೀಸೆಲ್,
ಡೀಸೆಲ್ ವಿತ್ ಅಲಾಯ್ ವೀಲ್ಸ್ ಇರುತ್ತೆ. ಮ್ಯಾನ್ಯುಯಲ್ ಆಟೋಮೆಟಿಕ್ ಇರುತ್ತೆ ಇದು?
ಮ್ಯಾನ್ಯಲ್ ಸರ್ ಇದು.
ಓಕೆ, 4x4 manual ಇದು. ಮಾಡಲು?
2021 single owner, 29,000 run ಆಗಿದೆ.
2020. ಓಕೆ, ಮೈಲೇಜ್ ಎಲ್ಲ?
ಮೈಲೇಜ್ ನಿಮಗೊಂದು 13-14 ಬರುತ್ತೆ.
13-14 ಬರುತ್ತೆ.
ಹೌದು
ಓಕೆ, 13-14 ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮಗೆ ಕಾರ್ ಬಗ್ಗೆ ಯಾರು ಗೊತ್ತಿರುತ್ತೆ ಅವ್ರು ಖಂಡಿತವಾಗಿ ಗೊತ್ತಿರುತ್ತೆ. ವಿತ್ ಟಚ್ ಸ್ಕ್ರೀನ್ ಸಿಸ್ಟಮ್ ಎಲ್ಲಾನು ಕೂಡ ಇರುತ್ತೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಇದು 685, 1685 ಹೇಳ್ತಾ ಇದ್ದೀವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಓಕೆ, 1685, 16,85,000 negotiable. Down payment?
Down payment ಇದಕ್ಕೆ ಮಿನಿಮಮ್ ನೀವು 1 ಲಕ್ಷ ಕಟ್ಟಿದ್ರೆ ಸಾಕು ಸರ್.
1 ಲಕ್ಷ.
ರೀಸೆಂಟ್ ಮಾಡಲ್ ಆಗಿರೋದ್ರಿಂದ max to max loan ಆಗುತ್ತೆ.
ಓಕೆ, 1 ಲಕ್ಷ ಡೌನ್ ಪೇಮೆಂಟ್ ಅಲ್ಲಿ ತಾರು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಹೋಂಡಾ ಸಿಟಿ K09 ಅಂದ್ರೆ ನಿಮಗೆ ಲೋಕಲ್ ಮೈಸೂರು ಪಾಸಿಂಗ್. ಇದು ಬಂದು ನಿಮಗೆ ID tech ಯಾವುದು VX variant ಇದು?
ಇದು I D tech ಇದು.
ID tech ಅದೇನೆ ವೇರಿಯಂಟ್?
VX.
VX model ಇದು?
ಇದು 2014, ಸಿಂಗಲ್ ಓನರ್.
ಓಕೆ, 2014, ಸಿಂಗಲ್ ಓನರ್.
ಹೌದು.
ಓಡಿರೋದು?
ಓಡಿರೋದು ಬಂದು 84,000 ಕಿಲೋಮೀಟರ್ ಓಡಿದೆ.
ಓಕೆ, ನಿಮ್ಗೆ ಇದರಲ್ಲಿ all four power window, power steering, AC system, dual air bag, ABS ಎಲ್ಲಾನು ಕೂಡ ಬರುತ್ತೆ. ಮೈಲೇಜ್ ಎಲ್ಲ ನೀವು ಆರಾಮಾಗಿ 18-20 ಪ್ಲಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಪ್ರೈಸು?
ಪ್ರೈಸ್ ಸರ್ 6.5 ಲಕ್ಷ ಹೇಳ್ತಿದ್ದೀವಿ, ನೆಗೋಷಿಯಬಲ್ ಆಗುತ್ತೆ.
ಓಕೆ, 6,50,000, 6,50,000. ನಿಮ್ಗೆ ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಡೌನ್ ಪೇಮೆಂಟ್?
ಡೌನ್ ಪೇಮೆಂಟ್ 1 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದೆಲ್ಲ ಲೋನ್ ಮಾಡಿಸ್ತೀವಿ.
1 ಲಕ್ಷ ಡೌನ್ ಪೇಮೆಂಟ್ ಸಾಕು.
ಹೌದು.
ಓಕೆ, ನೆಕ್ಸ್ಟ್ ಕಿಯಾ ಸೆಲ್ಟೋಸ್ ಇದು?
Kia Seltos, petrol variant, HTX plus.
Okay, K 04 Bangalore state vehicle ಇದು. ಮಾಡಲು?
2020.
2020ನೇ ಮಾಡಲು. Owner?
Single owner sir, 34,000 kilometre run ಆಗಿದೆ.
ಓಕೆ, ಮೈಲೇಜ್ ಎಲ್ಲ ಎಷ್ಟು ಬರ್ಬೋದು ಇದು?
ಮೈಲೇಜ್ ನಿಮಗೆ 18 ತನಕ ಮೈಲೇಜ್ ಬರುತ್ತೆ. ಇದು 1.5 without turbo.
Without turbo.
ಹೌದು.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದು ಪ್ರೈಸ್ ಬಂದು ಸರ್ ನಿಮಗೆ 12.5 ಹೇಳ್ತಾ ಇದ್ದಾರೆ. ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 12 ಲಕ್ಷ ತನಕ ಮಾಡಿಸ್ಕೊಡ್ತೀನಿ.
ಓಕೆ, 12 ಲಕ್ಷದವರೆಗೂ ಕೂಡ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕಾಗುತ್ತೆ ಇದಕ್ಕೆ?
ಡೌನ್ ಪೇಮೆಂಟ್ ನೀವು 1 ಲಕ್ಷ, 1.5 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ರೆ ಸಾಕು, ಮಿಕ್ಕಿದೆಲ್ಲ ಲೋನ್ ಸಿಗುತ್ತೆ.
ಓಕೆ, ಇವ್ರ ಹತ್ರ ಇನ್ನೂ ತುಂಬಾನೇ ವೆಹಿಕಲ್ಸ್ ಇರುತ್ತೆ. ಬಟ್ ಸೆಲೆಕ್ಟಿವ್ ವಿಡಿಯೋ ವೆಹಿಕಲ್ಸ್ ಮಾತ್ರ ನಾವು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದೀವಿ. ನೋಡ್ತಾ ಇರ್ಬೋದು, i10 ಕೂಡ ಇರುತ್ತೆ. ಈಗ ಸ್ವಿಫ್ಟ್ ಬಗ್ಗೆ ನಾನು ಡೀಟೇಲ್ ತಿಳಿಸ್ಕೊಡ್ತೀನಿ. Maruti Suzuki Swift, K 04 Bangalore state vehicle. Model ಇದು?
2012 ZDI.
ZDI.
ಹೌದು.
ವಿತ್ ಅಲಾಯ್ ವೀಲ್ಸ್ ಬರುತ್ತೆ, dual air bag, ABS, all four power window, power steering, AC system, mirror adjustment ಎಲ್ಲಾನು ಕೂಡ ಇರುತ್ತೆ. ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಕೂಡ ಬರುತ್ತೆ. ಡೀಸೆಲ್ ಅಲ್ಲಿ ಟಾಪ್ ಎಂಡ್ ಇದು.
ಹೌದು.
ನಿಮಗೆ ಮೈಲೇಜ್ ಎಲ್ಲ 18-20 ಪ್ಲಸ್ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲ್ ಇದು?
2012, single owner, 1,06,000 kilometre ಓಡಿದೆ. 5,20,000 20,000ಕ್ಕೆ ಆಗುತ್ತೆ.
ಓಕೆ, 5,20,000ಗೆ. ಲೋನ್ ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಲೋನ್ ನಿಮಗೆ 4 ಲಕ್ಷ ತನಕ ಲೋನ್ ಸಿಗುತ್ತೆ.
4 ಲಕ್ಷದವರೆಗೂ ಕೂಡ ಲೋನ್ ಆಗುತ್ತೆ. ಅಲ್ಲಿಗೆ 1 ಲಕ್ಷ 1.20 ಡೌನ್ ಪೇಮೆಂಟ್ ಕಟ್ಟಿದ್ರೆ ಸಾಕು.
ಹೌದು.
ಈಗ ನೆಕ್ಸ್ಟ್ ಇರೋ ಹತ್ರ ಹ್ಯುಂಡೈ ಇಯಾನು ಕೂಡ ಇರುತ್ತೆ. K 05 Bangalore state vehicle ಇದು. ಮಾಡಲು?
2011 ಸರ್ ಇದು.
2011ನೇ ಮಾಡಲು. Owner?
Owner second owner.
Second owner. ಎಷ್ಟು ಓಡಿದೆ ಇದು?
ಇದು ಸರ್ 84,000 ಕಿಲೋಮೀಟರ್ ಓಡಿದೆ.
Okay, 84,000 kilometer driven, Magna variant. Power window ಎಷ್ಟು ಬರುತ್ತೆ ಇದು?
ಟೂ ಡೋರ್ ಪವರ್ ವಿಂಡೋ ಬರುತ್ತೆ.
ಓಕೆ, ಎರಡು power window, power steering, AC system ಬರುತ್ತೆ. ಓಡಿರೋದು ಎಷ್ಟಂದ್ರೆ?
84, 84.
ಓಕೆ, ಇದರಲ್ಲೂ ಕೂಡ ನೀವು 18-20 ಪ್ಲಸ್ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಪ್ರೈಸ್?
ಸರ್, ಪ್ರೈಸ್ ಬಂದು 2,60,000 ಹೇಳ್ತಿದ್ರೆ ನೆಗೋಷಿಯಬಲ್.
ಓಕೆ, 2,60,000 ನಿಮಗೆ ನೆಗೋಷಿಯಬಲ್. ಲೋನು?
ಲೋನ್ ಸಿಗುತ್ತೆ ಸರ್ ನಿಮಗೆ. Max to max 50-50 loan ಸಿಗುತ್ತೆ.
Okay
1.5 lakh down payment ಮಾಡಿದ್ರೆ ಇನ್ನು ಮಿಕ್ಕಿದೆಲ್ಲ ಲೋನ್ ಸಿಗುತ್ತೆ.
okay sir. Maruti Suzuki Swift Dzire ನೀವು ನೋಡ್ತಾ ಇರ್ಬೋದು, ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ನಿಮಗೆ VX ಅಂದ್ರೆ petrol mid variant, K 03 Bangalore state vehicle ಇದು. ಮಾಡಲು?
2013 single owner.
2013 ಏಕಮಾಲಿಕರ ಗಾಡಿ ಇದಾಗಿರುತ್ತೆ. ಓಡಿರೋದು?
70,000 ಕಿಲೋಮೀಟರ್ ಓಡಿದೆ sir, single owner.
Okay, 70,000 kilometer driven ಇದಾಗಿರುತ್ತೆ. 16+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದು ಪ್ರೈಸ್ ಬಂದು ನಿಮಗೆ 5,20,000 ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತೆ. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, fully showroom maintain, showroom history ಸಿಗುತ್ತೆ ಸರ್.
ಓಕೆ, ಲೋನ್ ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಲೋನ್ ಇದಕ್ಕೆ ನಿಮಗೆ 4 ಲ್ಯಾಕ್ಸ್ ತನಕ ಲೋನ್ ಸಿಗುತ್ತೆ.
ಓಕೆ, ನೆಕ್ಸ್ಟ್ ಎರಡು ಮಾರುತಿ ಸುಜುಕಿ ಆಲ್ಟೋ ಇರುತ್ತೆ. ಒನ್ ಬೈ ಒನ್ ಡೀಟೇಲ್ ತಿಳಿಸ್ಕೊಡ್ತೀನಿ. ಈ ಆಲ್ಟೋ ಬಗ್ಗೆ ಡೀಟೇಲ್ ಹೇಳಿದ್ದು.
ಸರ್, ಇದು 2011, single owner.
Okay, Alto LXI variant.
ಹೌದು, 62,000 ಕಿಲೋಮೀಟ್ರ್ ಓಡಿದೆ.
2011, single owner, LXI.
Okay.
Price ಬಂದು 230 ಹೇಳ್ತಿದ್ರೆ ನೆಗೋಷಿಯಬಲ್ ಆಗುತ್ತೆ. ಲೋನ್ ಬೇಕು ಅಂದರೆ ಇದಕ್ಕೂ ಲೋನ್ ಅವೈಲೇಬಲ್ ಸಿಗುತ್ತೆ ಸರ್, ಲೋನ್ ಆಗುತ್ತೆ.
ಓಕೆ, ಎಷ್ಟವರೆಗೂ ಆಗ್ಬೋದು ಲೋನು?
ನಿಮಗೆ 1-1.25 ಲಕ್ಷ ಲೋನ್ ಸಿಗುತ್ತೆ ಸರ್.
ಓಕೆ, 1ರಿಂದ 1.25 ಲಕ್ಷ ಲೋನ್ ಸಿಗುತ್ತೆ. K 03 Bangalore state vehicle ಇದು. ನೆಕ್ಸ್ಟ್ ಮತ್ತೊಂದು ಆಲ್ಟೋ K10.
Sir, ಇದು 2013 single owner.
Okay.
Alto K10 K series engine ಬರುತ್ತೆ, 1000 cc engine.
ಹಾಂ ಹಾಂ
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಇದು ಆಕ್ಚುಲಿ ಮ್ಯೂಸಿಕ್ ಎಡಿಷನ್ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ
ಇದು ಶೋರೂಮಿಂದನೇ ಬಂದಿರೋದು. ಪ್ರೈಸ್ ಬಂದು 3 ಲಕ್ಷ ಹೇಳ್ತಿದ್ರೆ ನೆಗೋಷಿಯಬಲ್ ಆಗುತ್ತೆ.
Okay, 3 lakhs negotiable. Loan ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಲೋನ್ ನಿಮ್ಗೆ ಒಂದು 2 ಲಕ್ಷ, 2.25 ಲಕ್ಷ ತನಕ ಲೋನ್ ಸಿಗುತ್ತೆ.
ಓಕೆ, ಅಲ್ಲಿಗೆ 75,000ದಿಂದ 1 ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಆಲ್ಟೋ ಕೂಡ ನೀವು ಪರ್ಚೇಸ್ ಮಾಡ್ಬೋದು. Next Maruti Suzuki Alto petrol engine ಇರುವಂಥದ್ದು, K 01 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. VX ಏನ ಇದು?
ಇದು VXI Swift.
ಮಾಡಲ್ಲ?
2012, single owner, 84,000 kilometre ಓಡಿದೆ.
Okay, all four power window, power steering, AC system ಇರುತ್ತೆ. 16+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸೊ ಇದು 480 ಹೇಳ್ತಿದ್ರೆ ನೆಗೋಷಿಯಬಲ್ ಆಗುತ್ತೆ. ಲೋನ್ ನಿಮಗೆ ಒಂದು 3-3.25 ಲಕ್ಷ ಲೋನ್ ಸಿಗುತ್ತೆ.
ಓಕೆ, 3ರಿಂದ 3.25 ಲಕ್ಷ ನಿಮಗೆ ಲೋನು ಸಿಗುತ್ತೆ. 480, 4,80,000 ನಿಮಗೆ ನೆಗೋಷಿಯಬಲ್ ಇರುತ್ತೆ. Next Celerio.
2017 sir, single owner.
Okay, variant?
ಓಡಿರೋದು ಬಂದು 53,000 kilometre. AC, power steering, four door power window, central lock ಬರುತ್ತೆ.
VXI.
VXI.
Okay, ಓಡಿರೋದು ಎಷ್ಟಂದ್ರೆ ಇದು?
ಇದು 53,000 ಕಿಲೋಮೀಟ್ರ್ ಓಡಿದೆ, single owner.
Okay, 16, 17, 18+ mileage expect ಮಾಡ್ಬೋದು. ಪ್ರೈಸು?
ಖಂಡಿತ. ಪ್ರೈಸ್ ಬಂದು ಸರ್, ಇದು 4.75 ಹೇಳ್ತಿದ್ವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
Okay, 4,75,000 negotiable. Loan ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
4 ಲಕ್ಷ ತನಕ ಲೋನ್ ಮಾಡಿಸ್ಕೊಡ್ತೀನಿ ಸರ್.
4 ಲಕ್ಷದವರೆಗೂ.
ಹೌದು,
ಅಲ್ಲಿಗೆ 75,000ಕ್ಕೆ ಸೆಲೆರಿಯೋ.
ಖಂಡಿತ.
ಓಕೆ, ನೆಕ್ಸ್ಟ್ ಮತ್ತೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಬ್ಲೂ ಕಲರ್ ಗಾಡಿ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ನ್ಯೂ ಶೇಪ್ ಗಾಡಿ ಇದು. ನಂಬರ್ ಪ್ಲೇಟ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. Local Mysuru passing, K 09 MD 8208 ಇದು. ಮಾಡೆಲ್ ಇದು?
ಸರ್, ಇದು 2018, Single owner, diesel, automatic, top end version, ZA plus.
Okay. Single owner. ZDI. ZDI plus with push start button, all four power window, power steering, AC system with steering mount control, automatic AC ಎಲ್ಲಾನು ಕೂಡ ಇರುತ್ತೆ.
ಹೌದು,
ನಿಮಗೆ ಡ್ಯೂಯಲ್ ಏರ್ ಬ್ಯಾಗ್, ಎರಡು ಗಾಳಿ ಚೀಲ ಜೊತೆ ಈ ಗಾಡಿ ಬರುತ್ತೆ. ಓಡಿರೋದು?
ಆ್ಯಂಡ್ ಇದು ಆಟೋಮೆಟಿಕ್ ಸರ್ ಇದು.
ಆಟೋಮೆಟಿಕ್. ಓಡಿರೋದು?
ಓಡಿರೋದು ಬಂದು ಸರ್ ನಿಮಗೆ 63,000 ಕಿಲೋಮೀಟ್ರ್ ಓಡಿದೆ, ಸಿಂಗಲ್ ಓನರು. 8.25 ಲಕ್ಷ ಕೋಟ್ ಮಾಡ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತೆ, ನೆಗೋಷಿಯಬಲ್ ಇರುತ್ತೆ. ಪ್ರೈಸ್ ಬಂದು ನಿಮಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮಗೆ ಒಂದು 7.5 ತನಕ ಟ್ರೈ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 7.5 ಲಕ್ಷದವರೆಗೂ ಕೂಡ ನೀವು ಟ್ರೈ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಲೋನ್ ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಸರ್, ಲೋನ್ ನಿಮಗೆ ಒಂದು 6.5 ಲಕ್ಷ ತನಕ ಲೋನ್ ಸಿಗುತ್ತೆ.
ಓಕೆ, ಅಲ್ಲಿಗೆ 1 ಲಕ್ಷ ಡೌನ್ ಪೇಮೆಂಟಲ್ಲಿ ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಖಂಡಿತ
Volks wagon Vento white colour ಗಾಡಿ, K 01 ಅಂದರೆ ನಿಮಗೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಇದು ಬಂದು ನಿಮಗೆ I line.
ಹೌದು.
ವಿತ್ ಅಲಾಯ್ ವೀಲ್ಸ್ ಇರುತ್ತೆ, dual air bag, ABS, all four power window, power steering, AC system, mirror adjustment, steering mount control ಎಲ್ಲಾನು ಕೂಡ ಬರುತ್ತೆ. ಅದು ಕೂಡ ನಿಮಗೆ ಇದು ಡೀಸೆಲ್ ವೇರಿಯಂಟು. ಮಾಡಲು?
ಸರ್, ಇದು 2012, ಸೆಕೆಂಡ್ ಓನರು ಸರ್.
ಓಕೆ, ಎಷ್ಟು ಓಡಿದೆ ಇದು?
83,000 ಕಿಲೋಮೀಟ್ರ್ ಓಡಿದೆ.
ಓಕೆ, ಮೈಲೇಜ್ ಎಲ್ಲ 18+ ಬಂದೇ ಬರುತ್ತೆ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಖಂಡಿತ ಸರ್, ಇದು 475 ಕೋಟಿಂಗು. ಡೆಫಿನೆಟ್ಲಿ ಬಂದು ವ್ಯಾಪಾರ ಕೂತ್ಕೊಂಡ್ರೆ ಒಳ್ಳೆ ಪ್ರೈಸ್ಗೆ ಹಾಕ್ಕೊಡುತ್ತೆ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಬಾಡಿ ಲೈನ್ ಮಾತ್ರ ತುಂಬ ಒರಿಜಿನಾಲಿಟಿ ಇದೆ. ಒಳ್ಳೆ ಪ್ರೈಸಿಗೆ ಮಾಡಿಸ್ಕೊಡ್ತೀನಿ.
ಲೋನ್ ಎಷ್ಟವರೆಗೂ ಆಗ್ಬೋದು?
ಏನು ಸರ್?
ಲೋನ್ ಎಷ್ಟವರೆಗೂ ಆಗ್ಬೋದು?
ಸರ್, ಲೋನ್ ನಿಮಗೆ ಮ್ಯಾಕ್ಸಿಮಮ್ ಒಂದು 3 ಲಕ್ಷ ತನಕ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ, 3 ಲಕ್ಷದವರೆಗೂ ಕೂಡ ನೀವು ಮ್ಯಾಕ್ಸಿಮಮ್ ಲೋನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾರುತಿ ಸುಜುಕಿ ಸ್ವಿಫ್ಟ್ LDI K 04 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ಪವರ್ ಸ್ಟೇರಿಂಗು, AC system ಎಲ್ಲಾನು ಕೂಡ ಕಾಮನ್ ಆಗಿರುತ್ತೆ ಈ ಗಾಡಿಗಳಲ್ಲಿ. ನಾನು ನಿಮಗೆ ಇಂಟೀರಿಯರ್ ಕೂಡ ಹಾಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ನಿಮಗೆ ಇದರ ಫ್ರಂಟ್ ಟು ಪವರ್ ವಿಂಡೋ ಬರುತ್ತೆ. ಮಾಡಲ್ ಇದು?
ಸರ್, ಇದು 2010, ಸಿಂಗಲ್ ಓನರು, ಡೀಸೆಲ್ಲು, 96,000 ಕಿಲೋಮೀಟರ್ ರನ್ ಆಗಿದೆ.
ಓಕೆ,
ಶೋರೂಮ್ ಮೇಂಟೆನೆನ್ಸು. ಪ್ರೈಸ್ ಬಂದು ನಿಮಗೆ 375 ಹೇಳ್ತಿದ್ರೆ ನೆಗೋಷಿಯಬಲ್ ಆಗುತ್ತೆ.
ಓಕೆ, 3,75,000 ನೆಗೋಷಿಯಬಲ್.
ಹೌದು.
ಓಕೆ, ಮಾರುತಿ ಸುಜುಕಿ ಎರ್ಟಿಗಾ ತುಂಬ ಜನ ಕೇಳ್ತಾನೆ ಇರ್ತೀರಾ. ಇದು ಬಂದು ನಿಮಗೆ K05 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ನಿಮ್ಗೆ ಇದರಲ್ಲೂ ಕೂಡ ವಿತ್ ಅಲೋಯ್ ವೀಲ್ಸ್ ಇರುತ್ತೆ, all four power window, power steering, AC system ಎಲ್ಲಾನು ಕೂಡ ಇರುತ್ತೆ. ನಾನು ನಿಮ್ಗೆ ಇಂಟೀರಿಯರ್ ಕೂಡ ಹಾಗೇನೆ ತೋರಿಸ್ಕೊಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. With dual air bag, ABS, steering mount control ಎಲ್ಲಾನು ಕೂಡ ಬರುತ್ತೆ. ಬ್ಯಾಕ್ ವೈಪರ್ ವಿತ್ ಡಿಫಾಗರ್ ಜೊತೆ ZDI variant, diesel ಅಲ್ಲಿ ಟಾಪ್ ಎಂಡ್ ಇದು. ಮಾಡಲ್ ಇದು?
ಸರ್, ಇದು 2013, second owner.
Okay, ಓಡಿರೋದು?
ಸರ್, ಓಡಿರೋದು ಬಂದು ಬರೀ 81,000 ಕಿಲೋಮೀಟರ್ ಓಡಿದೆ. ಶೋರೂಮ್ ಮೇಂಟೆನೆನ್ಸು, ಶೋರೂಮ್ ಹಿಸ್ಟ್ರಿ ಸಿಗುತ್ತೆ.
ಓಕೆ, ಪ್ರೈಸ್ ಏನು ಹೇಳ್ತಾ ಇದ್ರೆ?
ಸರ್, ಪ್ರೈಸ್ 7.5 ಹೇಳ್ತಿದ್ರೆ ನೆಗೋಷಿಯಬಲ್ ಆಗುತ್ತೆ.
ಓಕೆ, 7,50,000 ನೆಗೋಷಿಯಬಲ್. ಲೋನ್ ಎಷ್ಟವರೆಗೆ ಆಗ್ಬೋದು ಇದಕ್ಕೆ?
ಲೋನ್ ನಿಮ್ಗೊಂದು 5, 5.25 ಲಕ್ಷ ತನಕ ಲೋನ್ ಸಿಗುತ್ತೆ.
ಓಕೆ, 5 ಲಕ್ಷದ ಮೇಲ್ಗಡೆ ನೀವು ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮ್ಗೆ ಅದು ಡಿಪೆಂಡ್ ಆಗುತ್ತೆ. Next sir.
Sir, ಇದು Creta automatic SX optional.
Okay.
Automatic transmission, diesel variant.
Diesel variant.
ಹಾಂ, 2016 ಮಾಡಲು.
Okay.
Single owner. Kilometre ಒಂದು 95,000 ಕಿಲೋಮೀಟರ್ ರನ್ ಆಗಿದೆ. ಪ್ರೈಸ್ ಬಂದು 11.5 ಕೋಟ್ ಮಾಡ್ತಿದ್ದೀವಿ, ನೆಗೋಷಿಯಬಲ್ ಆಗುತ್ತೆ.
ಓಕೆ, ನಿಮಗೆ ಇದರಲ್ಲಿ ವಿತ್ ಅಲಾಯ್ ವೀಲ್ಸ್ ಬರುತ್ತೆ, dual air bag, ABS, ಎರಡು ಏರ್ ಬ್ಯಾಗ್ ಅಲ್ವಾ ಇದಕ್ಕೆ?
ಡ್ಯೂಯಲ್ ಏರ್ ಬ್ಯಾಗ್, ಹೌದು.
ಓಕೆ, ಎರಡು ಗಾಳಿ ಚೀಲ, ABS ಎಲ್ಲನೂ ಕೂಡ ಬರುತ್ತೆ. ಪವರ್ ಸ್ಟೇರಿಂಗ್, AC system ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ಲೋನ್ ಎಷ್ಟವರೆಗೆ ಆಗ್ಬೋದು ಇದಕ್ಕೆ?
ಸರ್, ಲೋನು ನಿಮಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ನಿಮ್ಮೊಂದು 7 ಲಕ್ಷ ತನಕ ಲೋನ್ ಸಿಗುತ್ತೆ.
ಓಕೆ, ಪ್ರೈಸ್ ಎಷ್ಟಂದ್ರೆ ಇದು?
ಸರ್, ಇದು 11.5.
ಓಕೆ, 11,50,000 ಈ ಗಾಡಿಗೆ ಪ್ರೈಸ್ ಇರುತ್ತೆ. ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. XUV 500 ತುಂಬ ಜನ ಕೇಳ್ತಾನೆ ಇರ್ತೀರಾ. ಬ್ಯಾಕ್ ವೈಪರ್ ವಿತ್ ಡಿಫಾಗರ್ ಜೊತೆ ಬರುವಂಥ ಗಾಡಿ, K05 Bangalore state vehicle, W8 ಅಲ್ಲ ಇದು?
ಹೌದು sir, W8.
Okay, with alloy wheels ಇರುತ್ತೆ, ಎಂಟು ಗಾಳಿ ಚೀಲ, ABS ಎಲ್ಲನೂ ಕೂಡ ಬರುತ್ತೆ. ಮಾಡಲು?
ಸರ್, ಇದು 2015-16, ಸಿಂಗಲ್ ಓನರು, 83,000 ಕಿಲೋಮೀಟರ್ ರನ್ ಆಗಿದೆ.
Okay.
Fully showroom maintained, showroom history ಸಿಗುತ್ತೆ.
ಹ್ಞೂ ಹ್ಞೂ
ಪ್ರೈಸ್ ಬಂದು 10,30,000 ಹೇಳ್ತಿದ್ದೀವಿ, ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ಪ್ರೈಸಿಗೆ ಮಾಡಿಸ್ಕೊಡ್ತೀನಿ. ಲೋನ್ ನಿಮಗೆ ಮ್ಯಾಕ್ಸಿಮಮ್ 80% ತನಕ ಲೋನ್ ಸಿಗುತ್ತೆ.
ಓಕೆ, 80%ರಷ್ಟು ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. Next Ford Eco Sports, K04 Bangalore state vehicle ಇದು. ಇದು ಬಂದು ನಿಮಗೆ ಟೈಟಾನಿಯಮ್, ಟೈಟಾನಿಯಂ ಪ್ಲಸ್ ಇದು?
Titanium plus sir, button start.
Okay, with push start button ಬರುತ್ತೆ, alloy wheels, all four power window, power steering, AC system.
Central lock ಪ್ರತಿಯೊಂದು.
ಆರು ಗಾಳಿ ಚೀಲ ಬರುತ್ತೆ ಇದರಲ್ಲಿ.
ಹಾಂ, ಆರಲ್ಲ, ಎಂಟು.
ಎಂಟು ಗಾಳಿ ಚೀಲ.
ಹೌದು.
ಓಕೆ, ಎಂಟು ಗಾಳಿ ಚೀಲ ಅಂದರೆ ಏಯ್ಟ್ ಏರ್ ಬ್ಯಾಗ್ಸ್ ಬರುತ್ತೆ. ಮಾಡಲು?
ಮಾಡಲ್ ಬಂದು 2016, ಸಿಂಗಲ್ ಓನರ್.
ಓಡಿರೋದು?
ಓಡಿರೋದು 68,000 ಕಿಲೋಮೀಟರ್ ರನ್ ಆಗಿದೆ, ಸಿಂಗಲ್ ಓನರ್.
ಪ್ರೈಸು?
ಸರ್, 6,80,000 ಹೇಳ್ತಿದ್ದಾರೆ. ಸ್ವಲ್ಪ ಸ್ಮಾಲ್ ನೆಗೋಷಿಯೇಟ್ ಆಗುತ್ತೆ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ, fully showroom maintained.
Okay, loan ಎಷ್ಟವರೆಗೆ expect ಮಾಡ್ಬೋದು?
ಲೋನ್ ನಿಮ್ಗೆ ಒಂದು 4.5 ಲಕ್ಷ ತನಕ ಲೋನ್ ಸಿಗುತ್ತೆ ಸರ್.
ಓಕೆ, 4.5 ಲ್ಯಾಕ್ಸ್ವರೆಗೂ ನೀವು ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನೂ ಜಾಸ್ತಿ ನಿಮ್ಗೆ ಏನಾದರೂ ಲೋನ್ ಬೇಕು ಅಂದರೆ ನೀವು ಇನ್ಶೂರೆನ್ಸ್ನ ನೀವು ಅಪ್ಗ್ರೇಡ್ ಮಾಡ್ಕೊಂಡು ತದನಂತರ ನೀವು ಬೇಕಾದ್ರೆ ಇನ್ನೂ ಹೈ ಅಮೌಂಟ್ ಲೋನ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾರುತಿ ಸುಜುಕಿ ಬ್ರೆಜಾ K50 ಅಂದರೆ ನಿಮಗೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಟೈರ್ ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು. ಮಾಡಲ್ ಇದು?
2018 sir, single owner, VDI.
Okay, VDI diesel mid variant, all four power window, power steering, AC system, ಈ dual air bag, ABS ಪ್ರತಿಯೊಂದು ಕೂಡ ಇರುತ್ತೆ.
ಎಷ್ಟು ಓಡಿದೆ ಇದು?
74,000 ಕಿಲೋಮೀಟರ್ ಓಡಿದೆ, 74.
Owner single?
Single owner.
Okay, mileage ಎಲ್ಲ ನಿಮಗೆ ಗೊತ್ತು, 18+ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಪ್ರೈಸು?
ಸರ್, 8,80,000 ಕೋಟ್ ಮಾಡ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತೆ. ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮ್ಗೊಂದು ಎಂಟು ಕಾಲು ಈ ರೇಂಜಿಗೆ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಲೋನ್ ಎಷ್ಟವರೆಗೆ ಆಗ್ಬೋದು ಇದಕ್ಕೆ?
ಲೋನ್ ನಿಮ್ಗೊಂದು 6, 6.5 ಲಕ್ಷ ಲೋನ್ ಸಿಗುತ್ತೆ.
Okay, 6 to 6.5 lakhs loan ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೆಕ್ಸ್ಟ್ ಮತ್ತೊಂದು ಮಾರುತಿ ಸುಜುಕಿ ಎರ್ಟಿಗಾ, K01 Bangalore state vehicle. ಇದರಲ್ಲೂ ಕೂಡ ನಿಮಗೆ ವಿತ್ ಅಲಾಯ್ ವೀಲ್ಸ್ ಇರುತ್ತೆ. ಇದು ಕೂಡ ನಿಮಗೆ ಡೀಸೆಲ್ ಗಾಡಿ ಇದು. ZDIನ ZDI plus ಇದು?
ಸರ್, ಇದು ZDI plus, smart hybrid engine sir ಇದು.
ಹಾಂ, Smart hybrid engine.
ಹೌದು.
ಮಾಡಲು?
2016, second owner.
Okay, 2016, ಎರಡು ಮಾಲೀಕರಾಗಿರ್ತಾರೆ. All four power window, power steering, steering mount control, mirror adjustment, dual air bag, ABS with push start button ಕೂಡ ಇರುತ್ತೆ.
ಹೌದು.
18+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಪ್ರೈಸು?
ಸರ್, ಪ್ರೈಸ್ ಬಂದು ನಿಮಗೆ 8.25 ಲಕ್ಷ ಕೋಟ್ ಮಾಡ್ತಿದ್ದಾರೆ, ನೆಗೋಷಿಯಬಲ್ ಆಗುತ್ತೆ.
ಓಕೆ, 8,25,000, 8,25,000. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನು?
ಸರ್, ಲೋನ್ ನಿಮಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ ನಿಮ್ಗೆ ಒಂದು 6, 6.5 ಲಕ್ಷ ತನಕ ಲೋನ್ ಸಿಗುತ್ತೆ.
Okay, 6 to 6.5 lakhs ನೀವು ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೆಕ್ಸ್ಟು ತುಂಬ ಜನ ಕೇಳ್ತಾ ಇರಿ, ಲಾಸ್ಟ್ ಟೈಮ್ ಕಮೆಂಟ್ ಮಾಡಿದ್ರಿ WRV ಇದ್ರೆ ಹೇಳಿ ಅಂತ. ನೀವು ನೋಡ್ತಾ ಇರ್ಬೋದು, WRV ID tech ಅಂದರೆ ಡೀಸೆಲ್ ಇಂಜಿನ್ VX, ಅಂದರೆ ನಿಮಗೆ top end back wiper with defogger ಜೊತೆ ಬರುತ್ತೆ. K01 Bangalore state vehicle, with alloy wheels ಬರುತ್ತೆ. All four power window, power steering, AC system, ಅದು ಕೂಡ ನಿಮಗೆ ಟಚ್ಸ್ಕ್ರೀನ್ ಸಿಸ್ಟಮ್ ಇರುತ್ತೆ. ಏರ್ ಬ್ಯಾಗ್, ABS ಎಲ್ಲಾನು ಕೂಡ ಕಾಮನ್ ಆಗಿರುತ್ತೆ. ಮಾಡಲ್ ಇದು?
ಪ್ಲಸ್ ಸನ್ ರೂಫು ಬರುತ್ತೆ, ಸನ್ ರೂಫ್ ಬಿಟ್ಬಿಟ್ರಿ ನೀವು.
ಓಕೆ, ವಿತ್ ಸನ್ ರೂಫ್ ಕೂಡ ಇರುತ್ತೆ. ಮಾಡಲ್?
2017, second owner.
Okay, ಎಷ್ಟು ಓಡಿದೆ ಇದು?
92,000 run ಆಗಿದೆ. Showroom history, showroom maintenance sir.
Okay, price?
Sir, 7.5 ಲಕ್ಷಕ್ಕೆ ಆಗುತ್ತೆ ಸರ್ ಗಾಡಿ.
7,50,000.
ಖಂಡಿತ.
ಲೋನ್ ಎಷ್ಟವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು?
ಸರ್, ಲೋನ್ ನಿಮಗೆ 5.5 ತನಕ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ, 5.5 ಲಕ್ಷದವರೆಗೂ ಕೂಡ ಲೋನು ಕೂಡ ಸಿಗುತ್ತೆ.
ಹೌದು.
Okay, Maruti Suzuki Swift Dzire, K05 Bangalore state vehicle ಇದು. ನಿಮಗೆ ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಕೂಡ ಹಾಕಿರ್ತಾರೆ. ಮಾಡಲ್ ಇದು?
ಸರ್, ಇದು 2009, ಸಿಂಗಲ್ ಓನರು.
ಓಕೆ.
1,16,000 ಕಿಲೋಮೀಟರ್ ರನ್ ಆಗಿದೆ, ಡೀಸೆಲ್ ವೇರಿಯಂಟು.
VDI?
ಹ್ಞೂ, ಹೌದು, VDI. Price ಬಂದು ನಿಮಗೆ 3.20 ಹೇಳ್ತಾ ಇದ್ವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಓಕೆ, 3,20,000 ನೆಗೋಷಿಯಬಲ್. ಎಷ್ಟು ಓಡಿದೆ ಅಂದ್ರೆ ಇದು?
ಸರ್, 1,16,000 ಕಿಲೋಮೀಟರ್ ರನ್ ಆಗಿದೆ.
ಓಕೆ, ನಿಮ್ಗೆ ಇದರಲ್ಲಿ all four power window, power steering, AC system ಎಲ್ಲಾನು ಕೂಡ ಇರುತ್ತೆ. ನಿಮಗೆ 18+ ಮೈಲೇಜ್ ಕೂಡ ನೀವು ಈ ಗಾಡೀಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಲೋ ಬಜೆಟಲ್ಲಿ ಸ್ವಿಫ್ಟ್ ಕೇಳೋರಿಗೆ ನೀವು ನೋಡ್ತಾ ಇರ್ಬೋದು. ಇದು ಬಂದು ನಿಮಗೆ K01 Bangalore state vehicle ಇದು. ಡೀಟೇಲು ಸರ್ ಇದು?
Sir, 2005, second owner.
2005, second owner, with after market mag wheel ಕೂಡ ಇರುತ್ತೆ. ಪೆಟ್ರೋಲ್, ಡೀಸೆಲ್ ಇದು?
ಸರ್, ಇದು ಪೆಟ್ರೋಲು.
ಓಕೆ.
1,18,000 ಕಿಲೋಮೀಟರ್ ರನ್ ಆಗಿದೆ. ಆ್ಯಂಪು, ಊಫರು, ಮ್ಯಾಗ್ವೀಲು, ಗಾಡಿ ಎಲ್ಲ ಫುಲ್ ZX upgrade ಏನೇನು ಮಾಡಿಸ್ಕೋಬೇಕು ಪ್ರತಿಯೊಂದು ಮಾಡಿಸ್ಕೊಂಡಿದ್ದಾರೆ. VXI variant ಇದು.
ಓಕೆ.
ಪ್ರೈಸ್ ಬಂದು ಸರ್ ಒಂದೇ ಪ್ರೈಸು, ನೋ ನೆಗೋಷಿಯೇಷನು, 2,30,000 ರೂಪಾಯಿಗೆ ಫೈನಲ್ ಕೊಡ್ತಾರೆ.
ಓಕೆ, 2,30,000, 2,30,000 ಫೈನಲ್ ಪ್ರೈಸ್ ಸ್ವಿಫ್ಟ್ಗೆ.
ಹೌದು. ಹೌದು.